ಆಷಾಢ ಮಾಸದಲ್ಲಿ ಹೆಣ್ಣು ದೇವತೆಗಳ ಶಕ್ತಿ ಅಪಾರವಾಗಿರುತ್ತೆ. ಹಾಗಾಗಿನೇ ನೀವೇನೇ ಕೇಳ್ಕೊಂಡ್ರೂ ಕೂಡ ಆ ಎಲ್ಲ ಕೋರಿಕೆಗಳನ್ನು ಅಮ್ಮನವರು ಈಡೇರಿಸ್ತಾರೆ ಅಂತ ನಂಬಿಕೆ ಇದೆ. ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಮಡ್ಲಕ್ಕಿಯನ್ನು ಕೊಡೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಹಾಗಾದರೆ ಈ ಆಷಾಢ ಮಾಸದಲ್ಲಿ ಅಮ್ಮನವರಿಗೆ ಮಡ್ಲಕ್ಕಿಯನ್ನು ಯಾವ ರೀತಿ ಕೊಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಡ್ಲಕ್ಕಿಯನ್ನು ಕೊಡೋದಕ್ಕೆ ಮೊದಲು ಸಂಕಲ್ಪ ಮಾಡ್ಕೋಬೇಕು. ನಾನು ಇಂಥ ದಿವಸ madilakki ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಅಂದ್ಕೊಂಡಿರೋವಂಥ ಕೆಲಸ ನೆರವೇರಲಿ ಅಂತ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಮಡ್ಲಕ್ಕಿಯನ್ನು ನೀವು ಪ್ಯಾಕ್ ಮಾಡ್ಕೊಂಡು ಹೋಗಿ ದೇವಸ್ಥಾನದಲ್ಲೇ ಎಲ್ಲ ತಟ್ಟೆಯಲ್ಲಿ ಜೋಡಿಸ್ಕೊಂಡು ಮಡ್ಲಕ್ಕಿಯನ್ನು ಕೊಡ್ಬೋದು. ಇನ್ನು ಮಡಿಲಕ್ಕಿಯಲ್ಲಿ ಮುಖ್ಯವಾಗಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಯಾವ ರೀತಿ ಹಾಕಬೇಕು ಅಂದರೆ 3 ಅಳತೆ ಅಥವಾ 5 ಅಳತೆ ಅಕ್ಕಿಯನ್ನು ಹಾಕಬೇಕಾಗತ್ತೆ. 5 ಬೊಗಸೆಯಷ್ಟು ಅಥವಾ 3 ಬೊಗಸೆಯಷ್ಟು ಅಕ್ಕಿ ಅಥವಾ 3 ಸೇರಿನಷ್ಟು ಅಕ್ಕಿ, 3 ಲೋಟದಷ್ಟು ಅಕ್ಕಿ, ಈ ರೀತಿ 3 ಅಥವಾ 5 ಅಳತೆಯ ಅಕ್ಕಿಯನ್ನು ನೀವು ಹಾಕ್ಕೊಂಡು ಅದನ್ನು ಕವರಲ್ಲಿ ಪ್ಯಾಕ್ ಮಾಡಿಕೊಂಡು ಹೋಗಿ ದೇವಸ್ಥಾನದಲ್ಲಿ ಒಂದು ದೊಡ್ಡ ತಟ್ಟೆಯನ್ನು ತಗೊಂಡು ಆ ತಟ್ಟೆಯ ಮೇಲೆ ಅಕ್ಕಿಯನ್ನು ಹರಡಿ ಸಮತಟ್ಟಾಗಿ ಮಾಡ್ಕೊಳ್ಳಿ. ಅನಂತರ ಅದ್ರ ಮೇಲೆ ಒಂದೊಂದೇ ವಸ್ತುಗಳನ್ನು ಇಡ್ತಾ ಹೋಗಬೇಕು. ವೀಳ್ಯದೆಲೆ, ಬಟ್ಲಡಿಕೆ ಇಟ್ಟರೆ ತುಂಬಾ ಶ್ರೇಷ್ಠ ಮಡ್ಲಕ್ಕಿಯಲ್ಲಿ. ಅನಂತರ ದಕ್ಷಿಣೆಯನ್ನು ಇಡಬೇಕು. ಕಾಯಿನ್ ಆದರೂ ಪರವಾಗಿಲ್ಲ ಅಥವಾ ನೋಟ್ ಆದರೂ ಪರವಾಗಿಲ್ಲ, ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಟು ಅನಂತರ ಅರ್ಶಿಣದ ಕೊಂಬನ್ನು ಇಡಬೇಕು. ಅರ್ಶಿಣದ ಕೊಂಬು ಮಾಂಗಲ್ಯದ ಸಮಾನ, ಹಾಗಾಗಿ ಅದನ್ನು ಇಡಬೇಕಾಗತ್ತೆ. ಅನಂತರ ಗೌರಿ ಸಾಮಾನು ಅಂತ ಸಿಗುತ್ತೆ, ಅಂದರೆ ಬಾಗಿನದ ಸಾಮಾನು ಅಂತ ಕೇಳಿದ್ರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಇದರಲ್ಲಿ ಎಲ್ಲ ಅಲಂಕಾರಿಕ ವಸ್ತುಗಳಿರುತ್ತೆ. ಬಾಚಣಿಗೆ, ಕನ್ನಡಿ, ಕಣ್ಕಪ್ಪು, ಅರ್ಶಿಣ ಕುಂಕುಮ ಎಲ್ಲವೂ ಕೂಡ ಇರುತ್ತೆ. ಅದನ್ನು ಒಂದು ಪ್ಯಾಕೆಟ್ ಇಡಲೇಬೇಕು. ಅನಂತರ ಹಣ್ಣುಗಳನ್ನು ಇಡಬೇಕು. ಬಾಳೆಹಣ್ಣನ್ನು ಕೂಡ ಇಡಬೇಕಾಗತ್ತೆ. 12 ಇರೋವಂಥ ಬಾಳೆಹಣ್ಣಿನ ಚಿಪ್ಪನ್ನು ನೀವು ರೆಡಿ ಮಾಡಿಕೊಂಡು ಇಟ್ಟರೆ ಒಳ್ಳೆಯದು. ಅನಂತರ ಒಂದು ತೆಂಗಿನಕಾಯನ್ನು ಇಡಬೇಕು. ಅನಂತರ ವಸ್ತ್ರವನ್ನು ಇಡಬೇಕಾಗತ್ತೆ. ಸೀರೆ ಕೊಡ್ತೀರಾ ಅಂದರೆ ಸೀರೆ ಇಡಬೇಕು, ಅಥವಾ ಬ್ಲೌಸ್ ಪೀಸ್ ಕೊಡ್ತೀರಾ ಅಂದರೆ ಬ್ಲೌಸ್ ಪೀಸನ್ನು ಇಡಬೇಕಾಗತ್ತೆ. ಅನಂತರ ಒಂದು ಡಜನ್ ಬಳೆಯನ್ನು ಇಡಬೇಕು. ಬಳೆ ಹಾಗೆ ಬಟ್ಟೆ ವಸ್ತ್ರ ಏನಿಟ್ಟಿರ್ತೀರಲ್ಲ ಅದು ಆದಷ್ಟು ಕೆಂಪು ಹಸಿರಿನ ಬಣ್ಣದ್ದಾಗಿದ್ದರೆ ತುಂಬ ಒಳ್ಳೆಯದು. ಅನಂತರ ಒಂದು ಅಚ್ಚು ಬೆಲ್ಲ ಇಡಬೇಕು. ಕೊಬ್ಬರಿ ಬಟ್ಲನ್ನು ಇಡಬೇಕಾಗತ್ತೆ. ಕೊಬ್ಬರಿ ಬಟ್ಲನ್ನು ಖಾಲಿ ಇಡಬಾರ್ದು, ಹಾಗಾಗಿ ಅದರೊಳಗಡೆ ಹುರ್ಗಡ್ಲೆ ಅಥವಾ ಡ್ರೈ ಫ್ರೂಟ್ಸನ್ನು ಇಡಬೇಕಾಗತ್ತೆ. ಕೆಲವೊಬ್ಬರು ಮನೆಯ ಪದ್ಧತಿಯ ಪ್ರಕಾರ ತೆಂಗಿನಕಾಯಿ ಹಾಗೆ ಬೆಲ್ಲ ಮತ್ತು ಕೊಬ್ಬರಿ ಬಟ್ಲು ಇದೇನಿದೆ ಇದನ್ನೆಲ್ಲ ಎರಡೆರಡು ಇಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಎಲ್ಲದನ್ನು ಕೂಡ ಒಂದೊಂದೇ ಇಡೋದು. ಹಾಗಾಗಿ ನಾನು ಇಲ್ಲಿ ಒಂದನ್ನು ಇಟ್ಟು ತೋರಿಸಿದ್ದೀನಿ. ನಿಮ್ಮ ಮನೆ ಪದ್ಧತಿ ಪ್ರಕಾರ ಎರಡೆರಡು ಇಟ್ಟು ಕೊಡ್ತೀರಾ ಅಂತಂದರೆ ಆ ರೀತಿ ಕೂಡ ಕೊಡ್ಬೋದು. ನಾನು ಕೊಬ್ಬರಿ ಬಟ್ಲಿಗೆ ಇವಾಗ ಹುರ್ಗಡ್ಲೆ ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಆ ತಟ್ಟೆಯ ಒಳಗಡೆ ಇಟ್ಟಿದ್ದೀನಿ. ಹಾಗೆ ಅರಿಶಿನ ಕುಂಕುಮ ಮತ್ತು ಮಲ್ಲಿಗೆ ಹೂವನ್ನು ತಪ್ಪದೆ ಆ ಒಂದು ಮಡ್ಲಕ್ಕಿಯಲ್ಲಿ ಇಡಬೇಕಾಗತ್ತೆ. ಇವಿಷ್ಟು ವಸ್ತುಗಳನ್ನು ಮುಖ್ಯವಾಗಿ ನಾವು ಆ madilakki ಸಾಮಾನಲ್ಲಿ ಇಡಲೇಬೇಕು. ಈ ರೀತಿ ಮಡ್ಲಕ್ಕಿಯನ್ನು ಜೋಡಿಸಿ ಅನಂತರ ದೇವರಿಗೆ ಪೂಜೆಯನ್ನು ಮಾಡಿಸಿ ಅನಂತರ ಮಡ್ಲಕ್ಕಿಯನ್ನು ದೇವರಿಗೆ ಅರ್ಪಿಸಬೇಕು. ಅನಂತರ ಆ ತಟ್ಟೆ ಖಾಲಿ ತಗೊಂಡು ಬರಬಾರ್ದು. ನೀವೇನು madilakki ಕೊಟ್ಟಿರ್ತೀರಲ್ಲ ಅದರಲ್ಲೇ ಸ್ವಲ್ಪ ಅಕ್ಕಿ ವಾಪಸ್ ಆ ತಟ್ಟೆ ಒಳಗಡೆ ಹಾಕಿಸ್ಕೊಂಡು ತೊಗೊಂಡು ಬಂದು ಅದನ್ನು ಒಂದು ಚಿಕ್ಕ ಕವರಲ್ಲಿ ಕಟ್ಟಿ ಅಥವಾ ಬಟ್ಟೆಯಲ್ಲಿ ಕಟ್ಟಿ ನೀವು ಪ್ರತಿದಿನ ಅಡುಗೆಗೆ ಅಕ್ಕಿ ಏನು ಬಳಸ್ತೀರಾ ಆ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾವತ್ತಿಗೂ ಕೂಡ ನಿಮಗೆ ಅನ್ನದ ಕೊರತೆ ಬರೋದಿಲ್ಲ. ಆಷಾಢ ಮಾಸದಲ್ಲಾಗಲಿ ಅಥವಾ ಶ್ರಾವಣ ಮಾಸದಲ್ಲಿ ಅಥವಾ ನವರಾತ್ರಿ ಟೈಮಲ್ಲಿ ಮಡ್ಲಕ್ಕಿಯನ್ನು ದೇವರಿಗೆ ಕೊಡ್ಬೋದು. ಯಾವುದಾದ್ರೂ ಒಂದು ವಾರ ಕೊಟ್ಟರೆ ಸಾಕು. ಶುಕ್ರವಾರ ಅಥವಾ ಮಂಗಳವಾರ ಈ ಎರಡು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ನೀವು ದೇವರಿಗೆ ಪೂಜೆ ಮಾಡಿಸಿ ಈ ರೀತಿ ಮಡ್ಲಕ್ಕಿಯನ್ನು ಕೊಟ್ಟರೆ ನೀವು ಅಂದ್ಕೊಂಡಿರೋಂಥ ಕೆಲಸ ತುಂಬ ಬೇಗ ನೆರವೇರುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಅಥವಾ ಶ್ರಾವಣ ಮಾಸದಲ್ಲಿ ನವರಾತ್ರಿ ಸಮಯದಲ್ಲಿ ಅಮ್ಮನವರಿಗೆ ಮಡ್ಲಕ್ಕಿಯನ್ನು ಯಾವ ರೀತಿ ಕೊಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.